ಕೊರಟಗೆರೆ ಬ್ರೇಕಿಂಗ್. ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ಅಧ್ಯಕ್ಷರಾಗಿ ಕೆಎನ್ ರಾಜಣ್ಣನವರ ಆಪ್ತ ಕೇಶವಮೂರ್ತಿ ಅವಿರೋಧವಾಗಿ ಆಯ್ಕೆ. ತುಮಕೂರು ಜಿಲ್ಲೆಯ ಕೊರಟಗೆರೆ ತಾಲೂಕಿನ ಹೊಳವನಹಳ್ಳಿ ವಿಎಸ್ಎಸ್ಎನ್ ಸಂಘದ ಚುನಾವಣೆಯಲ್ಲಿ ನೂತನ ಅಧ್ಯಕ್ಷರಾಗಿ ಕೇಶವಮೂರ್ತಿ ಹಾಗೂ ಉಪಾಧ್ಯಕ್ಷರಾಗಿ ರವಿಕುಮಾರ್ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ನೂತನ ಅಧ್ಯಕ್ಷ ಕೇಶವ್ ಮಾತನಾಡಿ, ಗೃಹ ಸಚಿವ ಹಾಗೂ ಕ್ಷೇತ್ರದ ಶಾಸಕರಾದ ಡಾಕ್ಟರ್ ಜಿ ಪರಮೇಶ್ವರ್ ಮತ್ತು ಸಹಕಾರ ಸಚಿವ ಕೆಎನ್ ರಾಜಣ್ಣನವರ ಆಶೀರ್ವಾದದೊಂದಿಗೆ ಎಲ್ಲ ನಿರ್ದೇಶಕರು ಸೇರಿದಂತೆ ಮುಖಂಡರುಗಳ ಸಹಾಯದಿಂದ ಅವಿರೋಧವಾಗಿ ಅಧ್ಯಕ್ಷನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲ ನನ್ನ ಕಡೆಯಿಂದ ಧನ್ಯವಾದಗಳು. ಮುಂದಿನ ದಿನಗಳಲ್ಲಿ ಎಲ್ಲ ನಿರ್ದೇಶಕರುಗಳ ಜೊತೆಗೂಡಿ ರೈತರಿಗೆ ಸರ್ಕಾರದಿಂದ ತಲುಪುವ ಅನುದಾನಗಳನ್ನು ಯಾವುದೇ ಲೋಪವಿಲ್ಲದೆ ತಲುಪಿಸುವಂತಹ ಕೆಲಸ ಮಾಡುತ್ತೇನೆ ಎಂದರು. ನಂತರ ಡಿಸಿಸಿ ಬ್ಯಾಂಕ್ನ ಮೇಲ್ವಿಚಾರಕ ಬೋರಣ್ಣ ಮಾತನಾಡಿ, ಕಳೆದ 3 ಅವಧಿಯಲ್ಲಿ ಹೊಳವನಹಳ್ಳಿ ಗ್ರಾಮದ ಸಹಕಾರ ಸಂಘದಲ್ಲಿ ನಿರ್ದೇಶಕರುಗಳ ಸಹಯೋಗದಲ್ಲಿ ಚುನಾವಣೆ ನಡೆಯದೇ ಸತತ 4ನೇ ಬಾರಿಗೆ ಅವಿರೋಧ ಆಯ್ಕೆಯಾಗುತ್ತಿರುವುದು ವಿಶೇಷವಾಗಿದೆ. ಈ ಸಂಸ್ಥೆಯಲ್ಲಿ ಯಾವುದೇ ರಾಜಕೀಯ ಪಕ್ಷ ಬೇಡ, ರೈತರಿಗೆ ಸಹಕಾರ ಸಂಸ್ಥೆ ಆಶಾಕಿರಣವಿದ್ದಂತೆ, ಎಲ್ಲರೂ ಸೇರಿ ರೈತರ ಪರ ಕೆಲಸ ಮಾಡಬೇಕೆಂದರು. ಗ್ರಾಮಸ್ಥರು ಸೇರಿದಂತೆ ನೂತನ ನಿರ್ದೇಶಕರು ಸೇರಿದಂತೆ ನೂತನ ಅಧ್ಯಕ್ಷ ಹಾಗೂ ಉಪಾಧ್ಯಕ್ಷರಿಗೆ ಅಭಿನಂದಿಸಿದರು.
ರೈತ ಬಾಂಧವರು, ನಮ್ಮ ಸದಸ್ಯರುಗಳು, ಊರಿನ ಗ್ರಾಮಸ್ಥರು, ಎಲ್ಲ ಜನಾಂಗದ ಎಲ್ಲ ಸೇರಿ ನನ್ನನ್ನು ಅಧ್ಯಕ್ಷ ಮಾಡಿದ್ದಾರೆ. ಕೆ.ಎನ್. ರಾಜಣ್ಣ ಸಾಹೇಬರು, ಪರಮೇಶ್ವರ್ ಸಾಹೇಬರು, ರಾಜೇಂದ್ರ ಸಾಹೇಬರು ಎಲ್ಲರೂ ಸೇರಿ ನಮ್ಮ ಮೇಲೆ ಭರವಸೆ ಇಟ್ಟು ಮಾಡವ್ರೆ. ಈಗ ಈ VSSNಗೆ ಎಷ್ಟು ಶ್ರಮ ವಹಿಸ್ಬೇಕೋ ವಹಿಸಿ ಅನುದಾನ ತಗೊಂಬಂದು ರೈತರಿಗೆ ಒಳ್ಳೇದು ಮಾಡೋದೇ ನಮ್ಮ ಅಭಿವೃದ್ಧಿ ಕೆಲಸ. ಎಲ್ಲ ಮುಖಂಡರುಗಳು ಮಾಡವ್ರೆ, ಎಲ್ಲ ಪಕ್ಷಪಾತ ಇಲ್ದಲೆ. ಹನುಮಾನ್ ಸಾಹೇಬರು, ಬೋರೇಗೌಡರು, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಕರ್ಬಸಪ್ಪರು, ನಾಸೀರು, ರವಿ, ಎಲ್ಲ ಸಮಾಜದವರು ನಮಗೆ ಸಹಾಯ ಮಾಡಿದ್ದಾರೆ. ಅದು ಅವಿರೋಧಾಗಿ ಆಯ್ಕೆ ಆಗಿದೆ. ನಮ್ಮ ಸದಸ್ಯರುಗಳು ವಿಪರೀತ ನಮಗೆ ಸಹಾಯ ಮಾಡಿ ಅವಿರೋಧಾಗಿ ಆಯ್ಕೆ ಮಾಡೋರು.
ಕೃಷಿ ಪತ್ತಿನ ಸಹಕಾರ ಸಂಘ ನಿಯಮಿತ ಹೊಳವನಹಳ್ಳಿ ಈ ಸಂಘದ ಹಿಂದೆ ನಡೆದಂಥ ಪದಾಧಿಕಾರಿಗಳ ಚುನಾವಣೆಯಲ್ಲಿ ಶ್ರೀ ಕೇಶವ್ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಶ್ರೀ ರವಿಕುಮಾರ್ ಅವರು ಉಪಾಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಇಲ್ಲಿ ಸಂಘದ ಎಲ್ಲ ನಿರ್ದೇಶಕರು ಸೇರಿ ಅವರಿಬ್ಬರನ್ನ ಇಲ್ಲಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕಿಂತ ಮುನ್ನ ನಡೆದಂಥ ಚುನಾವಣೆ ಏನಿದೆ ನಿರ್ದೇಶಕ ಸ್ಥಾನಗಳಿಗೆ, ಅದು ಕೂಡ ಈ ಗ್ರಾಮದಲ್ಲಿ ಅವಿರೋಧವಾಗಿಯೇ ಆಯ್ಕೆ ಮಾಡಿದ್ದಾರೆ. ಇದಲ್ಲದೆ ಸತತ ಕಳೆದ 3 ವರ್ಷ 3 ಬಾರಿ, ಇದು 4ನೇ ಟರ್ಮು, ಇಲ್ಲಿ ಚುನಾವಣೆನೇ ಆಗಿಲ್ಲ.
ಅಂದರೆ ಸದಸ್ಯರಿಂದ ಮತದಾನ ಆಗದೇನೆ ಅವಿರೋಧವಾಗಿ ಆಯ್ಕೆ ಮಾಡ್ಕೊಂಡು ಬಂದು ಸಂಘನ ಭಾಳ ಉನ್ನತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಇದರ ಆಶಯ ಬಂದ್ಬಿಟ್ಟು ಶ್ರೀ ಕೆ.ಎನ್. ರಾಜಣ್ಣ ಸಾಹೇಬ್ರು ಅವರು ನಮ್ಮ ಸಹಕಾರ ಕ್ಷೇತ್ರದಲ್ಲಿ ಮುಂಚೂಣಿ ನಾಯಕರವರು, ನಮ್ಮ ಬ್ಯಾಂಕಿನ ಅಧ್ಯಕ್ಷರು ಕೂಡ. ಅವರು ಸಹಕಾರ ಸಂಘಗಳಿಗೆ ಒಂದು ಕಿವಿ ಮಾತನ್ನು ಹೇಳ್ತಾರೆ, ಸಹಕಾರ ಸಂಘಗಳಲ್ಲಿ ರಾಜಕಾರಣನ ತರಕ್ಕೆ ಹೋಗಬೇಡಿ, ಯಾವುದೇ ಪಕ್ಷ ಇರಲಿ, ಯಾವುದೇ ವ್ಯಕ್ತಿ ಇರಲಿ, ಎಲ್ಲರೂ ಸೇರಿ ಒಟ್ಟಾಗಿ ಸಂಸ್ಥೆನ ನಡೆಸ್ಕೊಂಡೋಗಿ, ನೀವೆಲ್ಲರೂ ಸೇರಿ ರೈತರ ಪರವಾಗಿ ಕೆಲಸ ಮಾಡಿ. ಸಹಕಾರಿ ಸಂಸ್ಥೆ ರೈತರಿಗೆ ಆಶಾ ಕಿರಣ. ಬೇರೆ ಬ್ಯಾಂಕುಗಳಲ್ಲಿ ನಮ್ಮ ರೈತರುಗಳು ಹೋದರೆ ಅವ್ರನ್ನ ಅಲ್ಲಿ ಯಾವುದೇ ರೀತಿಯಾದಂಥ ಪ್ರಕ್ರಿಯೆಗಳೇ ಅವ್ರಿಗೆ ಸುಸೂತ್ರವಾಗಿ ಆಗಲ್ಲ, ಸಾಲ ಕೊಡೋದಿಲ್ಲ. ನಮ್ಮ ಸಹಕಾರ ಸಂಘದಲ್ಲಿ ಭಾಳ ಕಡಿಮೆ ವೆಚ್ಚದಲ್ಲಿ ಬರೀ ಒಂದು ಪಾಣಿ, ಒಂದು ಆಧಾರ್ ಕಾರ್ಡ್ ತಗೊಂಡು ಸಾಲ ಕೊಡುವಂಥ ವ್ಯವಸ್ಥೆ ಇರೋದು ನಮ್ಮ ಸಹಕಾರ ಸಂಘಗಳಿಗೆ ಅದು ಸರ್ಕಾರ ಕೊಟ್ಟಿರೋಂಥ ಒಂದು ಚೈತನ್ಯ. ಇದನ್ನು ಎಲ್ಲೆಡೆಗೂ ತಲುಪಿಸ್ಬೇಕು ಅನ್ನೋಂಥದ್ದು ನಮ್ಮ ಕೆ.ಎನ್. ರಾಜಣ್ಣ ಸಾಹೇಬ್ರವರ ಆಶಯ. ಅದರ ಉದ್ದೇಶಪೂರ್ವಕವಾಗಿ ಈ ದಿನ ಸಹ ಚುನಾವಣೆ ನಡೆದಿದೆ. ಇದು ಅವಿರೋಧವಾಗಿ ಆಗಿದೆ. ಈ ಭಾಗದ ರೈತರೇನಿದ್ದಾರೆ ಅವರೆಲ್ಲರಿಗೂ ಸಂಘದ ವತಿಯಿಂದ ಅನುಕೂಲ ಮಾಡಿಕೊಡ್ಲಿಕ್ಕೆ ಸಂಘದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಆಡಳಿತ ಮಂಡಳಿಯವರು ಎಲ್ಲರೂ ಸೇರಿ DCC ಬ್ಯಾಂಕಿನ ಆಡಳಿತ ಮಂಡಳಿಗೆ ಮನವಿ ಸಲ್ಲಿಸಿ ಮನವಿನ ಇಲ್ಲಿ ಯಶಸ್ವಿಯಾಗಿ ನಡೆಸ್ಕೊಡ್ಲಿಕ್ಕೆ ಮಾನ್ಯ ಸಹಕಾರ ಸಚಿವರಿಗೆ ಮತ್ತು ಹಿರಿಯ ಅಧಿಕಾರಿಗಳಿಗೆ ನಾವು ಬೇಡಿಕೆ ಇಟ್ಟು ಸಂಘದ ಪರವಾಗಿ ನಾವು ಕೆಲಸ ಮಾಡಬೇಕು ಅಂತ ಹೇಳ್ಬಿಟ್ಟು ಎಲ್ಲರನ್ನು ಒಟ್ಟಾಗಿ ಸೇರಿಸ್ಕೊಂಡು ಕರ್ಕೊಂಡೋಗಿ ಜೊತೆಲಿರ್ತೇವೆ, ಜೊತೆಲಿ ಕೆಲಸ ಮಾಡ್ತೇವೆ.
ನನ್ನ ಹೆಸರು ಸ್ವಾತಿ ಅಂತ. ನಾನಿಲ್ಲಿ ಮೊದಲಿಗೆ ಹೇಳಬೇಕು ಅಂದ್ರೆ, ಈ ನಮ್ಮ ಹೊಳವನಹಳ್ಳಿ ಗ್ರಾಮ ಸೊಸೈಟಿನಲ್ಲಿ ಎಲ್ಲರಿಗೂ ತಿಳಿದಿರೋ ಹಾಗೆ ನಮ್ಮ KNR ಅಪ್ಪಾಜಿ ಅವ್ರ ಕಡೆಯಿಂದ, ಹಾಗೆ ಶ್ರೀಯುತ DCC bank director ಆಗಿರುವಂತ ಹನುಮಂತ ಅಣ್ಣರವರ ಕಡೆಯಿಂದ, ಹಾಗೂ ನಮ್ಮ DCC bank ಮೇಲ್ವಿಚಾರಕರು ಬೋರಣ್ಣ ಸರ್ ಕಡೆಯಿಂದ, ಹಾಗೂ ನಮ್ಮ ಈ ಕಾಂಗ್ರೆಸ್ ಹೊಳವನಹಳ್ಳಿ ಗ್ರಾಮದ ಕಾಂಗ್ರೆಸ್ ಮುಖಂಡರುಗಳು ಹಾಗೂ ಹಿರಿಯ ಗ್ರಾಮಸ್ಥರಿಗೆ ಹಾಗೂ ನಮ್ಮ ಹೊಳವನಹಳ್ಳಿ ಅಥವಾ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ನಮ್ಮ ಕಡೆಯಿಂದ ಅಭಿನಂದನೆಗಳನ್ನ ಸಲ್ಲಿಸೋಕೆ ಇಷ್ಟಪಡ್ತೀನಿ. ಯಾಕೆಂದ್ರೆ ಇಲ್ಲಿ ಪ್ರತಿ ಬಾರಿಯೂ ನಡೆದ ತರ ಈ ಸರಿನೂ ಚುನಾವಣೆ ನಡೀತು. ಹಾಗೆ ಇಷ್ಟು ಜನ ನಿರ್ದೇಶಕರುಗಳನ್ನ ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅದು ನಾವು ಅಭಿವೃದ್ಧಿ ಮಾಡಿದೀವಿ, ಮಾಡ್ತೀವಿ ಅನ್ನೋ ನಂಬಿಕೆಯಿಂದ ನಮ್ಮನ್ನ ಆಯ್ಕೆ ಮಾಡಿದ್ದಾರೆ. ಅದೇ ರೀತಿ ನಾವು ನಿರ್ದೇಶಕರುಗಳೆಲ್ಲ ಸೇರ್ಕೊಂಡು ಇವತ್ತು ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ಕಾರ್ಯ ಇತ್ತು. ಹಾಗೆ ಚುನಾವಣೆ ಅಧಿಕಾರಿಗಳು ಕೂಡ ಬಂದಿದ್ರು. ಅವರ ಉಪಸ್ಥಿತಿಗಳಲ್ಲಿ ನಾವಿವತ್ತು ಆಯ್ಕೆ ಮಾಡಿದೀವಿ. ಗೌರವಾನ್ವಿತ ಶ್ರೀಯುತ ಕೇಶವಣ್ಣನವರು ಹಾಗೆ ರವಿ ಅಣ್ಣನವರು ಆಯ್ಕೆಯಾಗಿದ್ದಾರೆ. ಅವರಿಗೆ ನಮ್ಮ ನಿರ್ದೇಶಕರು ಹಾಗೂ ನಮ್ಮ ಹೊಳವನಹಳ್ಳಿ ಗ್ರಾಮಸ್ಥರು, ಸುತ್ತಮುತ್ತಲಿನ ಗ್ರಾಮಸ್ಥರು, ಕಾಂಗ್ರೆಸ್ ಮುಖಂಡರು, ಆರಕ್ಷಕ ಠಾಣೆಯವರು ಪ್ರತಿಯೊಬ್ಬರ ಕಡೆಯಿಂದ ನಾನು ಅಭಿನಂದನೆಗಳನ್ನ ಸಲ್ಲಿಸೋದಕ್ಕೆ ಇಷ್ಟಪಡ್ತೀನಿ. ಹಾಗೆ ಗ್ರಾಮದ ಸುತ್ತಮುತ್ತಲು ಹೇಳೋದೇನು ಅಂದ್ರೆ, ನೀವು ನಮ್ಮನ್ನ ಹಾಗೆ ಅನುಸರಿಸ್ಕೊಂಡು ಹೋಗಿ, ನಾವು ಹಾಗೆ ನಿಮ್ಮ ಅಥವಾ ಈ ಸೊಸೈಟಿನ ಅಭಿವೃದ್ಧಿ ಮಾಡೋದಕ್ಕೆ ನಮಗೂ ದಾರಿಗಳನ್ನ ತೋರಿಸ್ರಿ ಅಂತ ಕೇಳ್ಕೊಳ್ತಾ ನಾನು ಎರಡು ಮಾತುಗಳನ್ನ ಮುಗಿಸ್ತೀನಿ.